Hi viewers, welcome back to another video. ನಾನೆಲ್ಲ ಆರಾಮಾಗಿದ್ದೀನಿ, ನೀವುಗಳು ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನೀವು ಸ್ಟಾರ್ಟಿಂಗಲ್ಲೇ ಈ ವಿಡಿಯೋಲೇ ನಿಮಗೆ ಗೊತ್ತಾಗ್ತಾ ಇದೆ ಪ್ಲ್ಯಾಟ್ಫಾರ್ಮ್ 19C SMVT ಪ್ಲ್ಯಾಟ್ಫಾರ್ಮಲ್ಲಿದ್ದೀನಿ ಅಂತ. ನೀವುಗಳು ಯಾರಾದರೂ ಮುಂಚೆ ಹೋಗಿದ್ರೆ ಮುಂಚೆನೇ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ ಅದು. Sir M Visvesvaraya terminal railway station ಹೊಸ್ದಾಗಿ ಶುರು ಆಗಿರೋದು ಬೈಯಪ್ಪನಹಳ್ಳಿ ರೋಡಲ್ಲಿ. ಅಲ್ಲಿಗೆ ಹೋಗೋದಕ್ಕೆ ಅಂತ ನಾವು ಇದು ಹೋಗ್ತಿರೋದು. ನಾನು ಎಷ್ಟು ಖುಷಿಯಿಂದ ನಾನು ಜರ್ನಿ ಮನೆಯಿಂದ ಸ್ಟಾರ್ಟ್ ಮಾಡಿದೆ, ಅಷ್ಟೇ ಖುಷಿಯಾಗಿ ಅಲ್ಲಿಗೆ ಹೋಗಿ ಎಲ್ಲಿ ಹೋಗಬೇಕು ಅಂದ್ಕೊಂಡಿದ್ದು ಹೋಗಿದ್ದ ಪ್ಲೇಸು ಹೋಗಿ ಬಂದಿದ್ದಿದ್ದ ಹಾಗಿತ್ತು. ಅಷ್ಟೇ ಸೇಮ್ ಎನರ್ಜಿ, ಅಷ್ಟೇ ಖುಷಿ ಆಗಿತ್ತು. ಯಾಕೆ ಅಂದರೆ ಏರ್ಪೋರ್ಟಿಗೆ ಹೋಗೋ ಫೀಲೇ ಟರ್ಮಿನಲ್ 2 ಹೀಗೇನು ಮಾಡಿದ್ದಾರೆ ಅದೇ ಸೇಮೇ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಆಗಿದೆ, ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನ್ದಿದ್ದರ್ದು. ಅಲ್ಲಿ ನೀವು ಈವ್ನಿಂಗಲ್ಲಿ ಹೋದರೆ ಇನ್ನೂ ತುಂಬ ಖುಷಿ ಆಗುತ್ತೆ ನಿಮಗೆ. ನಾವಿದು ಮೆಜೆಸ್ಟಿಕ್ಕಿಂದ ಹೋಗ್ತಾ ಇರೋದು ಆಗಿದೆ, ಹಾಗಾಗಿ ಅಲ್ಲಿ ರೋಡೆಲ್ಲ ಬಂದಾಗ ಕ್ಯಾಪ್ಚರ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಓರಿಯನ್ ಅವೆನ್ಯೂ ಅಂತ ಇದೆ, ಓರಿಯನ್ ಮಾಲ್ ನಮ್ಮ ಮನೆ ಹತ್ರ ಇದೆ ಅಲ್ವಾ, ಅದು ಹಂಗಾಗಿ ಇಲ್ಲಿ ಯಾವುದೋ ಓರಿಯನ್ದು ಮಾಲ್ದು ಇದೆಯಲ್ಲ ಅವೆನ್ಯೂ ಅಂತ ಹೇಳ್ಬಿಟ್ಟು ಆಚೆದು ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಆ ಖುಷಿ ಆಗಿ ನಮ್ಮ ಏರಿಯಲ್ಲಿ ಇದ್ದು ನಾವು ಓಡಾಡೋದ್ರದ್ದು ಇಲ್ಲಿ ಯಾವುದೋ ಒಂದು ಅದೇ ಹೆಸರಲ್ಲಿ ಸ್ಟಾರ್ಟಿಂಗ್ದಿದೆ ಅನ್ನೋದಕ್ಕೋಸ್ಕರ. ಇದು ಮಾರುತಿ ಸೇವಾ ನಗರಲ್ಲಿ ಬರೋದು, ನಮ್ದು ಅದು ರಾಜಾಜಿನಗರಲ್ಲಿ. ಇದೆಲ್ಲ ಹೋಗ್ತಾ ಎಷ್ಟು ಚೆನ್ನಾಗಿ ಆಗಿರೋದ್ರದ್ದು ಏನೇನಿದೆ ಹೊಸ ಪ್ಲೇಸ್ಗಳು ಅಂತ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಹೋಗಿರೋದಾಗಿದೆ. ಇದು ನೋಡಿ, ಅಲ್ಲಿ ನಿಮಗೆ ನಾನು ಸ್ಕ್ಯಾನರ್ ಯಾಕೆ ತೋರಿಸ್ತಿರೋದಂದರೆ ಮಂತ್ಲಿ ಪಾಸು, ವೀಕ್ಲಿ ಪಾಸ್ ತೊಗೊಳ್ಳೋರು ಇಲ್ಲ ಸ್ಟೂಡೆಂಟ್ ಪಾಸು ಅಲ್ಲೇ ಸ್ಕ್ಯಾನ್ ಮಾಡ್ಕೊಂಡು ತೊಗೋಬೋದು. ಅದಕ್ಕೋಸ್ಕರ ಯಾರು ಬಸ್ಸಲ್ಲಿ ಹೋಗ್ತೀರಾ ಅವ್ರಿಗೆ ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಅದು ನಾನು ನಿಮಗೆ ತೋರಿಸಿರೋದಾಗಿದೆ. ಈ ರೋಡ್ ಆಲ್ರೆಡಿ ಆಗಲೇ ಬಂದೇ ಬಿಟ್ರಿ ನೋಡಿ, ಬೈಯಪ್ಪನಹಳ್ಳಿ ರೋಡ್ ಇದು. ಹೀಗೆ ಮಾಡಿರೋದು ಹೊಸದು ರೈಲ್ವೆ ಸ್ಟೇಷನು, ಅಲ್ಲೇ ಬಿಡ್ತಾರೆ ಸ್ಟಾಪು, ಡೈರೆಕ್ಟಾಗಿದೆ ಮೆಜೆಸ್ಟಿಕ್ಕಲ್ಲಿ. 300 MV ಅಂತ ಬಸ್ ನಂಬರು. ಅದು ಬಿಟ್ಟು ಬೇರೆ ರೂಟ್ ಕಡೆದು ಅದು ಇದೆ. ನಾವು ಮೆಜೆಸ್ಟಿಕ್ಕಿಂದ ಬಂದು ಈ ಪ್ಲ್ಯಾಟ್ಫಾರ್ಮಿಂದ ಬಂದಾದ್ದು ಅಂತ ನಾನು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇರೋದ್ರಲ್ಲಿ ನೀವು ಅಲ್ಲೇ ಸೇಮ್ಗೆ ಹೋದರೆ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ, ಮುಂಚೆನೇ ಈ ವಿಡಿಯೋ ನೋಡ್ತಿರ್ತೀರಲ್ಲ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. ಇದು ಶುರು ಆಗಿರೋದು ಬಂದುಬಿಟ್ಟು June 6, 2022ಲಿ ಶುರು ಆಗಿರೋದು. ಬಟ್ ಇದೆಲ್ಲ ಕಂಪ್ಲೀಟ್ ಆಗಿರೋದು 2021ಲ್ಲೇ ಆಗಿದೆ. 18 ಮಂತ್ಸ್ ಏನೋ ಡಿಲೇ ಮಾಡಿದ್ದಾರೆ. ಯಾಕೆ ಅಂದರೆ ಆವಾಗ ಕೋವಿಡ್-19ದು ಪ್ಯಾಂಡಮಿಕ್ ಟೈಮ್ ಇತ್ತಲ್ವ, ಹಾಗಾಗಿ ಅದು ಡಿಲೇ ಆಗಿರೋದು. ಈಗಕ್ಕೆ ಆಗಲೇ ಆಗಿದೆ ಅದು 2024 ಅಲ್ವಾ, ಈಗ ಆಗಿದೆ ಸುಮಾರು ಇದರದ್ದು ದಿನಗಳಾಗಿ. ಮತ್ತು ಅಲ್ಲಿ ಎಷ್ಟು ಸಿಮಿಲರ್ ಸೇಮೇ ಅಂತ ಹೇಳ್ಬೋದು ಆ ಇಂಜಿನಿಯರ್ದವ್ರು ಮಾಡಿರೋದು. ಟರ್ಮಿನಲ್ 2 ಏರ್ಪೋರ್ಟ್ ಬ್ಯಾಂಗ್ಳೂರ್ದ್ರಲ್ಲಿ ಹೇಗಿದೆ ಅದೇ ಥರ ಮೋಸ್ಟ್ ಎಲ್ಲನೂ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ, ಇದು ನಾನು ಬೆಳಗ್ಗೆ ಹೋಗಿ ಕ್ಯಾಪ್ಚರ್ ಮಾಡ್ಕೊಂಡಿರೋದು ವಿಡಿಯೋಸ್ದಿದು ಎಲ್ಲ ಫೋಟೋಸ್ ತೊಗೊಂಡಿರೋದು. ನೀವುಗಳೇನಾದರೂ ಈವ್ನಿಂಗ್ ಟೈಮ್ ಪ್ಲ್ಯಾನ್ ಮಾಡಿ ಟ್ರೈನು ನೈಟ್ ಟ್ರಾವೆಲಿಂಗ್ದು ಏನಾದರೂ ಮಾಡಿಕೊಂಡ್ರೆ ಇನ್ನೂ ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಿದೆ. ಮತ್ತು ಇನ್ನೊಂದೇನೆಂದರೆ, ಇದೇ ಫಸ್ಟ್ ರೈಲ್ವೆ ಸ್ಟೇಷನಲ್ಲಿ VIP lounge ರೂಮ್ದು ಅಂತ ಮಾಡಿದ್ದಾರೆ ವಿತ್ AC. ಅಲ್ಲಿ ಎಷ್ಟು ಕ್ಲೀನ್ ಆ್ಯಂಡ್ ಹೈಜೆನಿಕ್ ಇದೆ ಅಂದರೆ ಅಷ್ಟು ನೀಟ್ ಆಗಿದೆ. ನಾನು ಅದನ್ನು ಒಂದೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಹಾಗೆ ನೋಡಿದ್ದು ಇದಾಗಿತ್ತು. ಯಾಕೆ ಅಂದರೆ ನಂದು ಫೋನ್ ಅಷ್ಟು ಅವತ್ತಿನ ದಿನಾನೇ ಚಾರ್ಜ್ ಅಷ್ಟು ಇರಲಿಲ್ಲ, ಅದಕ್ಕೋಸ್ಕರ ತುಂಬ ಅರ್ಲಿ ಮಾರ್ನಿಂಗ್ ಮಾಡಿರೋದು ನಾನು ವಿಡಿಯೋ. ಈಗ ಆಗಿದೆ ಅಂತ ಹಿಂಗೆ ಯಾರೋ ಹೇಳಿದ್ರು, ತುಂಬ ಚೆನ್ನಾಗಿದೆ ಮಾಡಿರೋದು ಈಗ ರೈಲ್ವೆ ಸ್ಟೇಷನ್ದು ಇದರದ್ದು ಅನ್ನೋದಕ್ಕೋಸ್ಕರ ನೋಡೋದಕ್ಕೆ ಅಂತ ಹೋಗೋಣ ಅನ್ನೋದು ಸಡನ್ ಪ್ಲ್ಯಾನ್ ಮಾಡಿದ್ದಲ್ವ. ಹಂಗಾಗಿ ನಂದು ಫೋನ್ ಅಷ್ಟು ಚಾರ್ಜಿಂಗ್ ಇರಲಿಲ್ಲ, ಹಾಗಾಗಿ ಅಷ್ಟು ಒಂದೊಂದನ್ನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ನಾನು ನಿಮಗೆ ಹಾಗೆ ಹೇಳ್ತಾ ಇದ್ದೀನಿ. ನೋಡಿ, ಕೋರಮಂಗಲ, ಇಂದಿರಾನಗರು ಆ ಸೈಡಿಂದ ಬರೋ ಬಸ್ಸದು ಅದು MF5 ಅನ್ನೋದು. ಆ ಕಡೆಯಿಂದ ಬರ್ತೀರಾ ಅಂದರೂ ನೋಡಿ ಇಲ್ಲೇ ಕೊಟ್ಬಿಡ್ತಾರೆ. ಈಸಿ ಕನೆಕ್ಟಿವಿಟಿ ಇದೆ, ಏನು ತೊಂದರೆ ಇಲ್ಲ. ನೀವುಗಳು ಯಾರಾದರೂ ಹೋಗಿದ್ರೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸು ಅಂತ ನನಗೆ ತಿಳಿಸಿ. ಈ ಕಡೆ ಇಲ್ಲಿಗೆ ಬಂದರೆ ಇದು ಎರ್ನಾಕುಲಂ ಅದಕ್ಕೆ ಹೋಗ್ಬೋದು, ಮತ್ತು ವೈಜಾಕು, ವಿಶಾಖಪಟ್ನಮ್ಮು, ವಿಜಯವಾಡ, ತಿರುಪತಿ ಈ ಥರ ಎಲ್ಲ ಹೋಗೋ ರೂಟ್ಗಳ ಬಸ್ಗಳಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಂದಕ್ಕಿಂತ ಒಂದು. ಬೇಸ್ಮೆಂಟ್ ಅಂತೂ ಅಲ್ಟಿಮೇಟು, ಅದನ್ನು ನೋಡೋದಕ್ಕೆ ಸಖತ್ತಾಗಿದೆ. ಅದನ್ನು ನೋಡ್ತಾ ಇರೋ ಇದರಲ್ಲೇ ನಾನು ಎಷ್ಟೊಂದು ಕಡೆ ಫೋಟೋ ಕ್ಯಾಪ್ಚರ್ ಮಾಡೋದು ಮರ್ತೆ. ಮೀನ್ ವೈಲ್ ನನ್ನ ಫೋನು ಅಷ್ಟು ಚಾರ್ಜಿಂಗ್ ಇರಲಿಲ್ಲ. ಅದಕ್ಕೆ ನನ್ನಲ್ಲಿ ಇದ್ದಿದ್ದು ಫೋನ್ ಚಾರ್ಜಲ್ಲಿದ್ದಾಗ ಎಷ್ಟು ಕ್ಯಾಪ್ಚರ್ ಮಾಡೋದಕ್ಕಾಗತ್ತೆ ಅಷ್ಟು ಎಲ್ಲ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಇಲ್ಲಿ ನಾವಿರೋ ಜಾಗದಲ್ಲಿ ಈ ಥರದ್ದೆಲ್ಲ ಹಾಕ್ತಿರೋದು ಬಹಳ ಖುಷಿ ಆಗುತ್ತೆ. ಮೆಜೆಸ್ಟಿಕ್ಕು, ಯಶವಂತಪುರ, ಎಷ್ಟೆಷ್ಟು ದೂರದಿಂದ ಇದ್ದೋರೂ ಬರಬೇಕಾಗತ್ತೆ. ನಾವು ಸುಮ್ಮನೆ ವೈಟ್ ಫೀಲ್ಡ್ಗೆ ಹೋಗೋಣ ಅನ್ನೋದಕ್ಕೋಸ್ಕರ ನಾವೆಲ್ಲೂ ಹೋಗೋದಕ್ಕೆ ಬೇರೆ ಪ್ಲ್ಯಾನ್ ಇರಲಿಲ್ಲ ಅಂದ್ಬಿಟ್ಟು ಜಸ್ಟ್ ಇದು ನೋಡಿ ವಿಡಿಯೋ ಮಾಡಿಕೊಂಡು ನಿಮಗೆ ಮಾಹಿತಿ ತಿಳಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಜಸ್ಟ್ ವೈಟ್ ಫೀಲ್ಡ್ಗೆ ಹೋಗಿ ನಾವು ವಾಪಸ್ ರಿಟರ್ನ್ ಇದ್ರದ್ದು ಬಂದಿದ್ದಿದ್ದ ಹಾಗಿತ್ತು. ತುಂಬ ಚೆನ್ನಾಗಿದೆ.
ಅಲ್ಲಿ ಮಾಡಿರೋದೆಲ್ಲ ನೋಡಿ, ಇದೆಲ್ಲ ಟರ್ಮಿನಲ್ಲು. ಅಲ್ಲಿ ಏರ್ಪೋರ್ಟಲ್ಲೆಲ್ಲ ಹೇಗೆ ಬರುತ್ತೆ ಅದೇ ಥರ ಮಾಡಿದ್ದಾರೆ. ಹಂಗಾಗಿ ಯಾವುದ್ಯಾವ್ದೆಲ್ಲ ನಾನು ನೋಡ್ತಿದ್ದೆ ಹಾಗೆ ಎಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಗಳಿಗೂ ತೋರಿಸ್ಬೇಕು ಅಂತ ಮಾಡಿದ್ದೀನಿ. ನೀವೆಲ್ಲಾದರೂ ಹೋಗಿದ್ದರೆ, ಇದು ಮುಂಚೆ ನೀವು ವಿಸಿಟ್ ಮಾಡಿದರೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ವೈಸು, ನಿಮ್ಗೇನು ಅನ್ನಿಸ್ತು ಅಂತ ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇವತ್ತವರೆಗೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದಕ್ಕೂ ಇದೇ ಥರ ಸಪೋರ್ಟ್ ಮಾಡ್ತಾ ಬನ್ನಿ ನನಗೆ ಅಂತ ಆಶಿಸ್ತೀನಿ ನಾನು. ನಿಮ್ಗಳ ಆಶಿಸೋದೇ ನನಗೆ ಮುಂದಕ್ಕೆ ವಿಡಿಯೋ ಮಾಡೋದಕ್ಕೆ ಒಂದು ಇಂಟ್ರೆಸ್ಟ್ ಬರೋದು. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. 1000 ಸಬ್ಸ್ಕ್ರೈಬರ್ಸ್ ಬೇಗ ಆಗಿ ಸೆಲೆಬ್ರೇಟ್ ಮಾಡೋಣ. Stay tune.